ಸಾವಿನ ನೋವಿನಲ್ಲೂ ಭಕ್ತರಿಂದ ಹಣ ಸುಲಿಗೆ ಮಾಡ್ತಾ ಇದ್ದಾರಾ? ಸ್ವಚ್ಛತೆಗೆ ನಿಗದಿಪಡಿಸಿರುವಂತಹ ಹಣಕ್ಕಿಂತ ಹೆಚ್ಚು ಬೇಡಿಕೆ ಇಡ್ತಾ ಇದ್ದಾರೆ. 5 ಪಟ್ಟು ಹಣ ನೀಡಲು ಬೇಡಿಕೆಯನ್ನ ಇಟ್ಟಿದ್ದಾರೆ. ಟೆಂಡರ್ದಾರನಿಂದ 100 ರೂಪಾಯಿ ಬದಲಿಗೆ 300ರಿಂದ 500 ರೂಪಾಯಿವರೆಗೆ ವಸೂಲಿಯನ್ನ ಮಾಡ್ತಾ ಇದ್ದಾರೆ. srirangapatnada ಪಶ್ಚಿಮ ವಾಹಿನಿ ಸ್ನಾನಘಟ್ಟ ಸೇರಿದಂತೆ ಸಂಗಮದಲ್ಲಿ ಎಗ್ಗಿಲ್ಲದೆ ನಡೀತಾ ಇರುವಂತಹ ದಂಧೆ ಇದು. ಒಟ್ಟಾರೆಯಾಗಿ ಸ್ವಚ್ಛತೆಗಂತ ಹೇಳಿ ಅಲ್ಲಿ ಎಲ್ಲ ಸ್ವಚ್ಛತೆಗಂತ ಹೇಳಿ ಒಂದು 100 ರೂಪಾಯಿಯನ್ನ ನಿಗದಿಪಡಿಸಿರ್ತಾರೆ. ಅಲ್ಲಿ 100 ರೂಪಾಯಿ ಏನೋ ಬೋರ್ಡ್ ಇರುತ್ತೆ, ಆದ್ರೆ ನೀವು ಮಾತ್ರ 300ರಿಂದ 500 ರೂಪಾಯಿ ಕೊಡ್ಬೇಕು. ಯಾರೇ ಇದನ್ನೆಲ್ಲ ತಂದಿರೋದು? ಹಲವು ಬಾರಿ ದೂರನ್ನು ಕೊಟ್ಟರೂ ಕೂಡ ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಅಸ್ಥಿ ವಿಸರ್ಜನೆ ಆಗಿರ್ಬೋದು, ಪಿಂಡ ಪ್ರದಾನ ಸೇರಿದಂತೆ ನಾರಾಯಣ ಬಲಿ ಅಂತ ಪೂಜೆಗೆ ಬರುವಂತಹ ಭಕ್ತರು ಅಸ್ಥಿ ವಿಸರ್ಜನೆ ಇಂಥ ಕೆಲಸಗಳಿಗೆಲ್ಲ ಬರ್ತಾರಲ್ಲ, ಅಲ್ಲಿ 100 ರೂಪಾಯಿ ದರವನ್ನ ನಿಗದಿ ಮಾಡಿದ್ರೆ ಅಲ್ಲಿ 300ರಿಂದ 400 ರೂಪಾಯಿಯನ್ನ ವಸೂಲಿ ಮಾಡ್ತಾ ಇದ್ದಾರೆ. ಯಾತಕ್ಕೋಸ್ಕರ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ? ಹಣಕ್ಕೆ ಹಣ ಮಾಡಬೇಕು ಅನ್ನುವಂಥ ಚಟದಿಂದ ಒಟ್ಟಾರೆಯಾಗಿ ಅಲ್ಲಿ ಬರುವಂತಹ ಭಕ್ತರ ಹತ್ರ ಎಲ್ಲರ ಹತ್ರ ಸುಲಿಗೆ ಮಾಡ್ಕೊಂಡು ತಿಂತಾ ಇದ್ದಾರೆ ಇಂಥ ಕಿಡಿಗೇಡಿಗಳು. ಇವರಿಗೆ ಕಿಡಿಗೇಡಿಗಳು ಅಂತಾನೆ ಹೇಳಬೇಕು. ಪಾಪ ಪೂಜೆ ಮಾಡಿಸೋಕೆ ಅಂತ ಹೇಳಿ ಬಂದಿರ್ತಾರೆ, ಆದ್ರೆ ಇಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ.
ನಾವು ಬಂದಿರೋದು ಬೆಂಗಳೂರಿಂದ. ನಮ್ಮ ಹೆಸರು ವಿಶ್ವನಾಥ್ ಅಂತ. ಜೊತೆಗೆ ಇವತ್ತೊಂದು <coughs> ಪ್ರೋಗ್ರಾಮ್ ಇತ್ತು. ಪ್ರೋಗ್ರಾಮಲ್ಲಿ ನಾವು ಇದು ತೊಗೊಂಡ್ರೋ ರೆಸಿಪ್ಟ್, ಇದು 3 ರೆಸಿಪ್ಟ್ ಇದೆ. ಒಂದೊಂದು ರೆಸಿಪ್ಟಿಗೆ 100 ರುಪೀಸು ಕ್ಲೀನಿಂಗ್ ಅಂತ ತೊಗೊತಾರೆ. ಜೊತೆಗೆ ಅಲ್ಲಿ ನೋಡ್ಬೋದು ನೀವು ಕ್ಲೀನ್ ಹೇಗಿದೆ ಅಂತ ಹೋಗಿ ನೋಡ್ಬೋದು ಕೂಡ. ಆಮೇಲೆ ಮುಂಚೆ ಎಲ್ಲ 100 ರೂಪಾಯಿ ಇಸ್ಕೊಳ್ತಿದ್ರು, ಈಗ 300 ರೂಪಾಯಿ ಇಸ್ಕೊಳ್ತಾ ಇದ್ದಾರೆ. ಆಮೇಲೆ ಗಲಾಟೆಗಳು ಮಾಡ್ತಾರೆ ಕೊಡದೆ ಹೋದ್ರೆ. ಜೊತೆಗೆ ಧಾರ್ಮಿಕ ದತ್ತಿ ಇಲಾಖೆ ಸಚಿವರು ಜೊತೆಗೆ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಮನ ಹರಿಸಬೇಕು. ಜೊತೆಗೆ ಇಲ್ಲಿ ಇನ್ನೊಂದೇನಂತಂದ್ರೆ, ನೀವೇನಾದ್ರು ದುಡ್ಡು ಕೊಡದೆ ಹೋದ್ರೆ ಅಲ್ಲಿ ಕಾರ್ಯಕ್ರಮ ಮಾಡ್ಲಿಕ್ಕೆ ನಿಮ್ಗೆ ದಾರಿ ಕೊಡೋದಿಲ್ಲ, ಅಷ್ಟು ತೊಂದರೆ ಆಗ್ತಾ ಇದೆ. ಜೊತೆಗೆ ಇಲ್ಲೆಲ್ಲ ಏನಂತಂದ್ರೆ ಯಾವುದೇ ಏನೇ ಮಾಡಿದ್ರು ಕೂಡ ಎಲ್ಲವಕ್ಕೂ ಕೂಡ ದುಡ್ಡಲ್ಲೇ ಮಾತಾಡ್ತಾರೆ. ರೆಸಿಪ್ಟ್ ಹರಿಯೋದ್ರ ಜೊತೆಗೆ ನಾವಲ್ಲೇನೇ ಮಾಡಿಸಿದ್ರು ಕೂಡ ಕ್ಲೀನಿಂಗ್ ಮತ್ತೆ ಸಪ್ರೇಟ್ ನಾವು ನಮ್ಮ ಕೈಯಿಂದನೇ ಕೊಡಬೇಕು. ಜೊತೆಗೆ ಮುಂಚೆ ಎಲ್ಲ ಇದ್ದಂಗೆ ಎಲ್ಲ ನಮಗೆ 100 ಇಸ್ಕೊಳ್ತಿದ್ರು. ಇವಾಗ ಏನೋ ಟೆಂಡರ್ ಏನೋ ಚೇಂಜ್ ಆಗಿದೆ ಅಂತೆ. ಟೆಂಡರ್ ಚೇಂಜ್ ಆಗಿರೋ ಕಾರಣಕ್ಕೆ ಒಬ್ಬೊಬ್ಬರಿಗೆ 100 ಇದೆ, 300 ಮಾಡಿದ್ದಾರೆ. ಕೆಲವೊಂದು ಸಾರಿ ಬೇರೆಯವರಿಗೆಲ್ಲ 500 ಇಸ್ಕೊಳ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಯಾರಿಗೆ 500 ಇಸ್ಕೊಳ್ತಾರೋ ಗೊತ್ತಿಲ್ಲ, ನಮಗಂತೂ 300 ಇಸ್ಕೊಂಡಿದ್ದಾರೆ. ನಾವು ಬಂದಿರೋದು ಬೆಂಗಳೂರಿಂದ. ನಮ್ಮ ಹೆಸರು ವಿಶ್ವನಾಥ್ ಅಂತ. ಜೊತೆಗೆ ಇವತ್ತೊಂದು <coughs> ಪ್ರೋಗ್ರಾಮ್.
ಹಾಂ, ಒಂದು ನಿಮಿಷ, ಒಂದು ನಿಮಿಷ. ಯಾವ ಸರ್?
ನಮ್ದು ಹಾಸನ್ನು.
ಹಾಂ.
ಪೂಜೆಗೆ ಅಂತ ಬಂದು ಇಲ್ಲಿ 500 ರೂಪಾಯಿ ಕೊಡಿ ಅಂತ ಕೇಳ್ತಾರೆ.
ಹಾಂ.
100 ರೂಪಾಯಿ ಬೋರ್ಡ್ ಹಾಕಿದ್ದಾರೆ.
ಹಾಂ ಹಾಂ.
ಎಲ್ಲರದ್ದು 500 ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ. ಅಲ್ಲೆಲ್ಲ ಜಗಳ ಮಾಡ್ತಾ ಇದ್ದಾರೆ ಎಲ್ಲರೂ.
ಹಾಂ ಹಾಂ ಹಾಂ.
500 ರೂಪಾಯಿ ಏನು ತಗೋತಾ ಗೊತ್ತಾಗ್ತಾ ಇಲ್ಲ.
ಸರ್, ಯಾರು ಅವರು ಟೆಂಡ್ರದಾರರು?
ಯಾರೋ ಟೆಂಡರ್ಗೆ ಹೋಗಿದೆ ಅಂತ ಹೇಳಿ ಬ್ಯಾಗ್ನ ತೆಗಿ ಬಂದರೆ ಮುನ್ಸಿಪಾಲ್ಟಿ ಅಂತ ಹೇಳಿದ್ರು.
ಟೆಂಡ್ರ್ ಅಂದ್ರೆ ಅವರು ಯಾರೋ ಇದ್ರವ್ರು ಮುನ್ಸಿಪಾಲ್ಟಿ ಅಂತ ಹೇಳಿದ್ರು.
ಕೇಳಿದ್ರೆ
ಹಾಂ ಸರ್, ಅದು 5 ಟಿಕೆಟ್ ಕೊಟ್ಟಿದ್ದಾರಲ್ಲ, ಒಟ್ಟಿಗೆ ಕೊಟ್ರಾ ಸಪ್ರೇಟಾಗಿ ಕೊಟ್ರ ಸರ್?
ITI ಕೊಟ್ಟಿದ್ದಾರೆ, ಎಲ್ಲ ಸಸ್ಯ ಕೊಟ್ಟಿದ್ದಾರೆ.
ಸಪ್ರೇಟಾಗಿ 100 ರೂಪಾಯಿನ ಕೊಟ್ಟಿದ್ದಾರಾ?
100 100 ರೂಪಾಯಿನೂ ಎಲ್ಲ ITI ಕೊಟ್ಟಿದ್ದಾರೆ.
5 ಟಿಕೆಟು ನಿಮ್ಮ ಹತ್ರ ಇದೆಯಾ ಸರ್?
ಐದು ಟಿಕೆಟ್ ನಮ್ಮ ಹತ್ರ ಇದೆ, ತೋರಿಸ್ಕೊಳ್ಳಿ ಸರ್.
ಅದನ್ನು ತೋರ್ಸೋಕ್ಕಾಗತ್ತಾ? ತೋರಿಸಿ.
ಇದು ಮೋಸನೇ ಇದು. ಅಲ್ಲಿ 100 ರೂಪಾಯಿ ಬೋರ್ಡ್ ಹಾಕಿದ್ದಾರೆ.
ಇದಕ್ಕೆ ಸಂಬಂಧಪಟ್ಟಂತೆ ದೂರುದಾರರು ಚಲುವರಾಜು ನಮ್ ಜೊತೆ ಮಾತನಾಡ್ತಾರೆ. ಸರ್ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದ್ಯಾ?
ಹಾಂ, ಕೇಳಿಸ್ತಾ ಇದೆ ಮೇಡಮ್.
ಸರ್, ಎಷ್ಟು ದಿನದಿಂದ ಇಂಥ ಕತೆಗಳು ನಡೀತಾ ಇದೆ? ಅಲ್ಲಿ ರೆಸಿಪ್ಟ್ ಅನ್ನ ತೋರಿಸ್ತಾ ಇದ್ದಾರೆ, 100 ರೂಪಾಯಿ ನಿಗದಿ ಮಾಡಿದ್ರೆ 300ರಿಂದ 500 ರೂಪಾಯಿ ಇಸ್ಕೊಳ್ತಾ ಇದ್ದಾರೆ.
ಹಾಂ
ಏನಾಗ್ತಾ ಇದೆ?
ಹಾಂ
ಕಂಪ್ಲೇಂಟ್ ಅನ್ನ ಮಾಡಿದ್ರು ಕೂಡ ಕೇಳ್ತಾ ಇಲ್ವಾ? ಏನ್ ಕತೆ ಅಂತ?
ಇದುವರೆಗೂ ಏನು ಆಕ್ಷನ್ ತಗೊಂಡಿಲ್ಲ ಮೇಡಮ್.
ತಗೊಂಡೇ ಇಲ್ಲ ಇಲ್ಲಿವರೆಗೂ.
8 ತಿಂಗಳಿಂದ ಇದೇ ದಂಧೆ ನಡೀತಿದೆ.
8 ತಿಂಗಳಿಂದಲೂ ನಡೀತಾ ಇದೆ, ಆದ್ರೆ ಬೋರ್ಡ್ ಇರೋದು ಮಾತ್ರ ಅಲ್ಲಿ 100 ರೂಪಾಯಿ ಅಂತ.
ಹಾಂ ಹಾಂ ಹ್ಞೂ ಮೇಡಮ್, 100 ರೂಪಾಯಿಗೆ ಅದು ಹರಾಜಾಗಿರೋದು, 100 ರೂಪಾಯಿಗೆ ಟೆಂಡರ್ ಕೂಗಿರೋದು.
ಓಕೆ,
ನೋಟಿಸ್ ಎಲ್ಲ ಇದೆ ಮೇಡಮ್, ಅವ್ರು ಹಂಚಿರೋದು ನೋಟಿಸ್ ಇದೆ.
ಹಾ ಹಾ
ಆಮೇಲೆ ಹೊರಗಡೆ ಅವರು ಪುರಸಭೆಯಿಂದ ಬೋರ್ಡ್ ಬರ್ಸಿದೆ ಪೇಂಟ್ ಅಲ್ಲಿ
ಓಕೆ. ಈಗ ನೀವು ರಿಸಿಪ್ಟ್ ಕೊಡ್ತಾರೆ ಅಲ್ವಾ, ಈಗ 100 ರೂಪಾಯಿ ಅಂತ ಹೇಳಿ ಬೋರ್ಡ್ ಇರುತ್ತೆ.
ಪುರಸಭೆ ಕಡೆಯಿಂದ.
ಈಗ ನೀವು ಪೂಜೆ ಮಾಡ್ಸೋದಕ್ಕೆ ಅಂತ ಹೇಳಿ ರಿಸಿಪ್ಟ್ ಕೊಟ್ಟಾಗ ಆ ರಿಸಿಪ್ಟ್ ಅಲ್ಲಿ ಎಷ್ಟು ದುಡ್ಡು ಹಾಕಿರ್ತಾರೆ ಸರ್ 100 ರೂಪಾಯಿ ಇದ್ದಂಥ ಜಾಗದಲ್ಲಿ?
100 ರೂಪಾಯಿ ಇದ್ದಂತ ಜಾಗದಲ್ಲಿ ಮೇಡಮ್ 300 ರೂಪಾಯಿನ ಒಬ್ಬೊಬ್ರಿಗೆ ಒಂದು ಪೂಜೆಗೆ 5 ಟಿಕೆಟ್ ಹರಿತಿದ್ದಾರೆ ಮೇಡಮ್.
ನೀವು ಯಾಕೆ ಅಂತೇಳಿ ಪ್ರಶ್ನೆ ಮಾಡಿದಾಗ ಏನ್ ಹೇಳ್ತಾರೆ ಸರ್ ಅವರು?
ಅವರು ಕರೆದು ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀವಿ, ನಾವೊಬ್ಬ ಫಲಕ ಹಾಕಿಸ್ತೀವಿ ಅಂತ ಹೇಳಿದ್ದಾರೆ, ಏನು ಮಾಡಿಲ್ಲ ಮೇಡಮ್.
ಇದು ಮೊದಲ ಸಾರಿಗೆ ದೂರು ದಾಖಲಾಗ್ತಾ ಇರೋದು, ಮೊದಲು ಯಾವತ್ತಾರು ದೂರನ್ನ ಕೊಟ್ಟಿದ್ರ ಅಥವಾ ಅವ್ರು ಕ್ಯಾರೆ ಅಂತ ಇಲ್ವಾ ಅಂತ?
ಇಲ್ಲ, ಮೊದಲು ಆಗ್ಲೇ 8 ತಿಂಗಳಲ್ಲಿ ಅವರು ಮಾಡ್ತಿದ್ದು ಒಂದ್ ತಿಂಗಳಿಗೆನೆ ನಾನು ಅರ್ಜಿ ಕೊಟ್ಟಿದ್ದೀನಿ ಮೇಡಮ್ ಪುರಸಭೆಗೆ.
ಓಕೆ, ಅರ್ಜಿ ಕೊಟ್ಟಿದ್ರು ಕೂಡ.
ಪುರಸಭೆಗೆ ಅರ್ಜಿ ಕೊಟ್ಟರು ಅವರು ಯಾವುದೇ ತರದ ಆಕ್ಷನ್ ತಗೊಂಡಿಲ್ಲ.
ಓಕೆ,
ಹಾ,
ಏನ್ ಮಾಡ್ಬೇಕು ಸರ್ ಅಂತೀರ ಹಾಗಾದ್ರೆ ಇಂಥ ಆಡಳಿತ ಮಂಡಳಿಗೆ?
ಈ ದಿನ ಕೂಡ 5 ಟಿಕೆಟ್ ಹರಿದಿದ್ದಾರೆ
Okay okay sir, okay, thank you sir TV5 news ಜೊತೆ ಮಾತನಾಡಿದ್ದಕ್ಕೆ.
ಒಂದ್ ಪೂಜೆಗೆ. ತೋರಿಸಿ.
ಇದು ಮೋಸನ ಇದು. ಅಲ್ಲಿ 100 ರೂಪಾಯಿ ಬೋರ್ಡ್ ಹಾಕಿದ್ದಾರೆ.